ನಗರದ ವಿಜಯಪುರದ ಗಣಪತಿ ಮೈದಾನದಲ್ಲಿ ಶಾಂತ ರೀತಿಯಲ್ಲಿ ನಡೆಯುತ್ತಿದ್ದ ಚಕ್ರವರ್ತಿ ಸೂಲಿಬೆಲೆ ಅವರ ನಮೋ ಭಾರತ್ ಕಾರ್ಯಕ್ರಮಕ್ಕೆ ಪ್ರತಿಭಟನಾರ್ಥವಾಗಿ ಬ್ಯಾನರ್ ಕಟ್ಟಲು ಬಂದ ಇಬ್ಬರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಕೃತ್ಯದಿಂದ ವಿಜಯಪುರದ ಗಣಪತಿ ಪಂಡಾಲ್ ರಣರಂಗವಾಗಿತ್ತು.
ನಗರದ ಪ್ರೆಸ್ ಕ್ಲಬ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಜಿಲ್ಲಾ ಬಿಜೆಪಿ ವಕ್ತಾರ ಟಿ ರಾಜಶೇಖರ್, ರಾಜ್ಯ ಸರ್ಕಾರ ಪ್ರತಿಭಟನೆಯ ನಾಟಕ ಆಡ್ತಾ ಇದೆ. ದೆಹಲಿಯಲ್ಲಿ ಪ್ರಾಬಲ್ಯವಾದ ಕರ್ನಾಟಕವನ್ನ ಭಿಕ್ಷೆ ಬೇಡುವ ರೀತಿಯಲ್ಲಿ ಬಿಂಬಿಸಿ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಇದರಿಂದ ರಾಜ್ಯದ ಜನರ ಭಾವನೆಗೆ ಧಕ್ಕೆಯಾಗಿದೆ. 2004ರಿಂದ 2014ರವರೆಗೆ ಯುಪಿಎ ಸರ್ಕಾರ 80,000 ಕೋಟಿ ಅನುದಾನ ಕೊಟ್ಟಿತ್ತು. ಅದರ 4 ಪಟ್ಟು 2012ರಿಂದ 2020ರವರೆಗೆ ಕೇಂದ್ರ ಸರ್ಕಾರ ಕೊಟ್ಟಿದೆ. ಲೆಕ್ಕಾಚಾರದ ಪ್ರಕಾರ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಹೊರಡಿಸಿರುವ ಶ್ವೇತಪತ್ರದಂತೆ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಶ್ವೇತಪತ್ರವನ್ನ ಹೊರಡಿಸಬೇಕು. ಕೇಂದ್ರ ದುಡ್ಡು ಕೊಟ್ಟಿಲ್ಲ, ಹಾಗಾಗಿ ಗ್ಯಾರಂಟಿ ಮುಂದುವರಿಸೋದಕ್ಕೆ ಸಾಧ್ಯವಿಲ್ಲ ಅಂತ ನೆಪ ಹೇಳ್ತಿದ್ದಾರೆಂದು ಆರೋಪಿಸಿದರು.
ಏನು ಇಡೀ ರಾಜ್ಯ ಸರ್ಕಾರ ಮೊನ್ನೆ ಡೆಲ್ಲಿನಲ್ಲಿ ಕೂತು ಪ್ರತಿಭಟನೆಯ ನಾಟಕವನ್ನು ಆಡಿ ವಾಪಸ್ ಬಂದಿದ್ದಾರೆ. ಈ ಪ್ರತಿಭಟನೆಯಿಂದ ನಮ್ಮ ಕರ್ನಾಟಕ ರಾಜ್ಯದ ಮಾನ ಮರ್ಯಾದೆಯನ್ನೆಲ್ಲ ಡೆಲ್ಲಿಲಿ ಕೂತು ಹರಾಜು ಹಾಕಿ ಬಂದಿದ್ದಾರೆ. ಇಡೀ ರಾಷ್ಟ್ರದಲ್ಲೇ ಆರ್ಥಿಕವಾಗಿ ತುಂಬ ಪ್ರಾಬಲ್ಯವಾಗಿರುವ ಕರ್ನಾಟಕನ ಒಂದು ಭಿಕ್ಷೆ ಬೇಡುವ ರೀತಿಯಲ್ಲಿ ಬಿಂಬಿಸಿ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಇದರಿಂದ ನಮ್ಮ ರಾಜ್ಯದ ಜನರ ಭಾವನೆಗೆ ಧಕ್ಕೆಯಾಗಿದೆ. 2004ರಿಂದ 14ರ ತನಕ ಏನು 70-80 ಸಾವಿರ ಕೋಟಿ UPA ಸರ್ಕಾರ ಕೊಟ್ಟಿತ್ತು, ಅದರ 4ರಷ್ಟು ಪಟ್ಟನ್ನು 2014ರಿಂದ 2020ರ ತನಕ ಮೋದಿ ಸರ್ಕಾರ ಕೊಟ್ಟಿದೆ. ಏನು ಕೇಂದ್ರ ಸಚಿವೆ ವೈಟ್ ಪೇಪರನ್ನು ಹೊರಡಿಸಿ ಲೆಕ್ಕಪತ್ರವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಸಿದ್ದರಾಮಯ್ಯನವರು ನೇರವಾಗಿ ಶ್ವೇತಪತ್ರವನ್ನು ರಾಜ್ಯ ಸರ್ಕಾರ ಹೊರಡಿಸಿ ರಾಜ್ಯದ ಜನಕ್ಕೆ ಲೆಕ್ಕಪತ್ರ ಕೊಡಿ. ನೀವು ಹೇಳೋ ಸುಳ್ಳು ಲೆಕ್ಕಗಳು, ನೀವು ಹೇಳೋ ಗೊಂದಲಮಯವಾದ ವಿವರಣೆಗಳನ್ನ ಜನ ಕೇಳೋದಕ್ಕೆ ಇಚ್ಛಿಸ್ತಾ ಇಲ್ಲ. ರಾಜ್ಯ ಸರ್ಕಾರ ಏನು ಹಣಕಾಸಿನ ವಿಚಾರದಲ್ಲಿ ದಿವಾಳಿ ಆಗಿದೆ, ಅದನ್ನು ಬಜೆಟ್ ಮಂಡಿಸ್ಲಿಕ್ಕೂ ಅವ್ರ ಹತ್ರ ಹಣ ಇಲ್ಲ. ಮುಂದೆ ಬಿಟ್ಟು ಇವರ ಏನು ಫ್ರೀ ಭಾಗ್ಯಗಳನ್ನ ಕೊಟ್ಟಿದ್ದಾರೆ, ಆ ಭಾಗ್ಯಗಳನ್ನ ಇಂಪ್ಲಿಮೆಂಟಿಗೂ ದುಡ್ಡಿಲ್ಲ. ಆ ಭಾಗ್ಯಗಳನ್ನ ನಿಲ್ಲಿಸೋದಕ್ಕೆ ಇದೊಂದು ಷಡ್ಯಂತರವನ್ನು ಮಾಡಿದ್ದಾರೆ. ಕೇಂದ್ರ ಸರ್ಕಾರ ದುಡ್ಡು ಕೊಟ್ಟಿಲ್ಲ, ಹಾಗಾಗಿ ನಮಗೆ ಭಾಗ್ಯಗಳನ್ನ ಮುಂದುವರಿಸಲಿಕ್ಕೆ ಆಗಲ್ಲ ಅಂಥೇಳಿ ಸಿದ್ದರಾಮಯ್ಯನವರು ಮುಂದಿನ ದಿನಗಳಲ್ಲಿ ಹೇಳಲಿದ್ದಾರೆ. ಈ ಎಲ್ಲ ಕುತಂತ್ರ ರಾಜ್ಯದ ಜನರಿಗೆ, ದೇಶದ ಜನರಿಗೆ ಗೊತ್ತಿದೆ. 10 ವರ್ಷಗಳಲ್ಲಿ ಮೋದಿ ಏನು ದೇಶವನ್ನು ಯಾವ ಲೆವೆಲ್ಲಿಗೆ ತಗೊಂಡೋಗಿ ಅಭಿವೃದ್ಧಿಯನ್ನು ಮಾಡಿದ್ದಾರೆ, ಭ್ರಷ್ಟಾಚಾರ ಮುಕ್ತ 10 ವರ್ಷಗಳ ಕಾಲ ಈ ದೇಶ ಮುನ್ನಡೆಸಿದ್ದಾರೆ.
UPA ಸರ್ಕಾರ ಇದ್ದಾಗ ಎ ಇಂದ ಝೆಡ್ ತನಕ ಭ್ರಷ್ಟಾಚಾರ ಮಾಡಿ ಯಾವ್ಯಾವ ದೇಶದಲ್ಲಿ ಸಾಲವನ್ನು ತಗೋಬೋದು ಆ ದೇಶದಲ್ಲಿ ಎಲ್ಲ ಸಾಲವನ್ನು ತಗೊಂಡು ನಮ್ಮ ದೇಶವನ್ನು ಅಡ ಇಡೋ ಪರಿಸ್ಥಿತಿಲಿ ಆಗಿತ್ತು. ಇನ್ನೂ 10 ವರ್ಷ ಎಲ್ಲಾದರೂ ಮನಮೋಹನ್ ಸಿಂಗ್ ಅವರು ಕಾಂಗ್ರೆಸ್ ಸರ್ಕಾರ ಇದ್ದಿದ್ದರೆ ನಮ್ಮ ದೇಶ ಬಾಂಗ್ಲಾದೇಶ, ಶ್ರೀಲಂಕಾ ಅಥವಾ ಪಾಕಿಸ್ತಾನದ ರೀತಿಯಲ್ಲಿ ಚೈನಾಕ್ಕೆ ಅಡ ಇಟ್ಟು ಬಂದಿರೋರು. ಅದರಿಂದ ಎಲ್ಲ ಹೊರಗೆ ತಂದು ನಮ್ಮನ್ನು ಹೆಮ್ಮೆಯಿಂದ ಬಾಳಂತೆ ಮಾಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಮ್ಮ ಪ್ರಧಾನಿಗಳು ಆದಂಥ ನರೇಂದ್ರ ಮೋದಿ ಸರ್ಕಾರ ಇಡೀ ದೇಶವನ್ನು ಮುಂದಿನ ದಿನಗಳಲ್ಲಿ ವಿಶ್ವದಲ್ಲೇ ವಿಶ್ವಗುರು ಮಾಡಲಿಕ್ಕೆ ಹೊರಟಿದೆ. ಇವರು ಇನ್ನು 10-15 ವರ್ಷ ನಮ್ಮ ದೇಶವನ್ನು ಆಳಿದರೆ ಮುಂದಿನ ದಿನಗಳಲ್ಲಿ ಇಡೀ ವಿಶ್ವಕ್ಕೆ ನಾವು ನಂಬರ್ 1 ಆರ್ಥಿಕ ಸ್ಥಾನದಲ್ಲಿ ನಿಲ್ತೀವಿ. ಹಾಗಾಗಿ ನಿಮ್ಮ ಈ ಒಂದು ನಾಟಕವನ್ನು ಇಡೀ ರಾಜ್ಯದ ಜನ ನೋಡಿದ್ದಾರೆ. ನಿಮ್ಮನ್ನು ಯಾವುದೇ ಕಾರಣಕ್ಕೂ ನಂಬೋದಿಲ್ಲ. ಬಿಟ್ಟಿ ಭಾಗ್ಯವನ್ನು, ನಿಮ್ಮ ಏನು ಫ್ರೀ ಬೀಸನ್ನು ನಿಲ್ಲಿಸೋದಕ್ಕೆ ಮತ್ತು ದೇಶವನ್ನು ಒಡೆಯೋದಕ್ಕೆ ಮಾಡಿರ್ತಕ್ಕಂಥ ಷಡ್ಯಂತರ ಅಂತ ಈ ರಾಜ್ಯದ ಜನ ಇದನ್ನು ಅರ್ಥ ಮಾಡ್ಕೊಂಡಿದ್ದಾರೆ.
ಇದೇ ವೇಳೆ ಜಿಲ್ಲೆಗೆ ತಂದಿರುವ ಅನುದಾನದ ಬಗ್ಗೆ ಹಾಲಿ ಹಾಗೂ ಮಾಜಿ ಶಾಸಕರ ನಡುವೆ ನಡೆಯುತ್ತಿರುವ ಜಿದ್ದಾಜಿದ್ದಿಗೂ ಕೂಡ ಪ್ರತಿಕ್ರಿಯೆ ನೀಡಿದ ಅವರು, ಬಿಜೆಪಿ ಮುಖಂಡ ಎಚ್ಎಸ್ ಪುಟ್ಟಸ್ವಾಮಿ ಅವರು ಹಾಗೆ ಅನುದಾನವನ್ನ ಮಾಜಿ ಶಾಸಕ ಸಿಟಿ ರವಿಯವರು ತಂದಿರೋದು, ಆಗ ತಮ್ಮಯ್ಯ ಕೂಡ ಅವರ ಜೊತೆ ಇದ್ರು ಎಂಬ ಸತ್ಯವನ್ನ ಶಾಸಕರು ಮರೆಯಬಾರದು. ಶಾಸಕರು ಅಧಿಕಾರಕ್ಕೆ ಬಂದು 9 ತಿಂಗಳಾಗಿವೆ. ಏನೆಲ್ಲ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ, ಮುಂದೆ ಏನ್ ಮಾಡ್ತಾರೆ ಎನ್ನುವ ಬಗ್ಗೆ ಶ್ವೇತಪತ್ರ ಹೊರಡಿಸಿದ್ರೆ ಇಡೀ ಜಿಲ್ಲೆಯ ಜನರಿಗೆ ಸತ್ಯ ತಿಳಿಸಿದಂತೆ ಆಗುತ್ತೆ ಎಂದರು.
ನಮ್ಮ ಮಾನ್ಯ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ HD ತಮ್ಮಯ್ಯನವರು ಈ ಕ್ಷೇತ್ರದ ಅಭಿವೃದ್ಧಿಗೆ ಸಂಬಂಧಪಟ್ಟಂಗೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕೆಲವೆಲ್ಲ ಅನುದಾನ ನಾವು ತಂದಿದ್ದೀವಿ ಅಂತ. ಈ ಅನುದಾನ ನಮ್ಮ ಪಕ್ಷದ ಮಾಜಿ ಸಚಿವರಾಗಿರ್ತಕ್ಕಂಥ CT ರವಿಯವರು ತರುವಾಗ ಅವ್ರ ಜೊತೆಯಲ್ಲಿ ತಮ್ಮಯ್ಯರು ಇದ್ದರು, ಅವರಿಗೆ ಸತ್ಯ ಘಟನೆ ಗೊತ್ತಿದೆ, ಅದನ್ನು ಅವರು ಯಾವತ್ತೂ ಮರಿಬಾರ್ದು. ಆಮೇಲೆ ತಮ್ಮಯ್ಯವರು ಈಗ ಚುನಾವಣೆಯಲ್ಲಿ ಗೆದ್ದು ಬಂದು ಶಾಸಕರಾಗಿ 9 ತಿಂಗಳು ಆಗ್ತಾಯಿದೆ. ಅವ್ರ ಈ ಕ್ಷೇತ್ರದಲ್ಲಿ ಏನೆಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ, ಮಾಡ್ತಾಯಿದ್ದಾರೆ, ಮತ್ತು ಮುಂದೆ ಏನು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಒಂದು ಶ್ವೇತಪತ್ರ ಹೊರಡಿಸಿದರೆ ಇಡೀ ಕ್ಷೇತ್ರದ ಎಲ್ಲ ಜನರಿಗೂ ಒಂದು ಸತ್ಯವನ್ನು ತಿಳಿಸ್ಕೊಟ್ಟಂಗಾಗುತ್ತೆ, ಒಳ್ಳೆಯದಾಗುತ್ತೆ. ಎರಡನೇದು, ಇನ್ನೂ ಎಲ್ರಿಗೂ ಗೊತ್ತಿರೋ ರೀತಿಯಲ್ಲಿ DC Srikanthappa ಅಂದರೆ ರಾಜಕೀಯದಲ್ಲಿ ಒಬ್ಬ ಸ್ವಚ್ಛ ಮತ್ತು ಪ್ರಾಮಾಣಿಕ ರಾಜಕಾರಣಿ. ಅವ್ರ ಬಗ್ಗೆ ಯಾರೂ ವಿರುದ್ಧವಾಗಿ ಮಾತಾಡೋದಾಗಲಿ ಅಥವಾ ಅವರ ಇದನ್ನು ಅವಹೇಳನ ಮಾಡೋವಂಥದ್ದಾಗಲಿ ಮಾಡೋದೇ ಇಲ್ಲ. ಆದರೆ ತಮ್ಮಯ್ಯವರು ಹೇಳ್ತಾರೆ, DC Srikanthappa ಅವರ ಅನುಯಾಯಿ ನಾನು, ಆ ದಾರಿಲಿ ನಡೆದು ಬಂದಿದ್ದೀನಿ ಅಂತ ಹೇಳ್ತಾರೆ. ಆ ದಾರಿಲಿ ನಡೆದು ಅನುಯಾಯಿ ಆಗಿದ್ದರೆ ಸಾಕಾಗಲ್ಲ, ಅವರ ಥರನೇ ಪ್ರಾಮಾಣಿಕತನ, ಸ್ವಚ್ಛತೆಯನ್ನು ಮೈಗೂಡಿಸ್ಕೋಬೇಕು, ಜೊತೆಗೆ ಅಭಿವೃದ್ಧಿ ಕಡೆ ಹೆಚ್ಚಿನ ಗಮನವನ್ನು ಕೊಡಬೇಕು. ಆದರೆ ತಮ್ಮಯ್ಯರು ತನ್ನ ಬೆನ್ನನ್ನು ತಾನು ತಟ್ಕೊಳ್ಳೋದ್ರ ಬದಲು ಡಿ.ಸಿ. ಶ್ರೀಕಂಠಪ್ಪ ಅವರ ರೀತಿಯಲ್ಲಿ ತಮ್ಮಯ್ಯರು ಕೆಲಸ ಮಾಡ್ತಿದ್ದಾರಂತ ಜನರು ಮಾತಾಡಬೇಕು. ಅದನ್ನು ಫಸ್ಟು ತಮ್ಮಯ್ಯವರು ಅರ್ಥ ಮಾಡ್ಕೊಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.